ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ngm Pradeep Nagamangala. ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲ್ಲಂಗಡಿಗೆ ಡ್ರೋನಲ್ಲಿ ಔಷಧಿ ಹೊಡೆಸ್ತಾ ಇದ್ದೀನಿ. ಈ ಥರ ಆಗುತ್ತೆ. ಈ ಥರ ಔಷಧಿ ಹೊಡೆಯೋದ್ರಿಂದ ಔಷಧಿ ಸೇವ್ ಆಗುತ್ತೆ, ಆಮೇಲೆ ಕೆಲಸನೂ ಉಳಿಯುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ngm Pradeep Nagamangala. ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲ್ಲಂಗಡಿಗೆ ಡ್ರೋನಲ್ಲಿ ಔಷಧಿ ಹೊಡೆಸ್ತಾ ಇದ್ದೀನಿ. ಈ ಥರ ಆಗುತ್ತೆ. ಈ ಥರ ಔಷಧಿ ಹೊಡೆಯೋದ್ರಿಂದ ಔಷಧಿ ಸೇವ್ ಆಗುತ್ತೆ, ಆಮೇಲೆ ಕೆಲಸನೂ ಉಳಿಯುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ngm Pradeep Nagamangala. ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲ್ಲಂಗಡಿಗೆ ಡ್ರೋನಲ್ಲಿ ಔಷಧಿ ಹೊಡೆಸ್ತಾ ಇದ್ದೀನಿ. ಈ ಥರ ಆಗುತ್ತೆ. ಈ ಥರ ಔಷಧಿ ಹೊಡೆಯೋದ್ರಿಂದ ಔಷಧಿ ಸೇವ್ ಆಗುತ್ತೆ, ಆಮೇಲೆ ಕೆಲಸನೂ ಉಳಿಯುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ngm Pradeep Nagamangala. ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲ್ಲಂಗಡಿಗೆ ಡ್ರೋನಲ್ಲಿ ಔಷಧಿ ಹೊಡೆಸ್ತಾ ಇದ್ದೀನಿ. ಈ ಥರ ಆಗುತ್ತೆ.
ಏ ಹೋಯ್ತದ ಬಿಡು.
ಈ ಥರ ಔಷಧಿ ಹೊಡೆಯೋದ್ರಿಂದ ಔಷಧಿ ಸೇವ್ ಆಗುತ್ತೆ, ಆಮೇಲೆ ಕೆಲಸನೂ ಉಳಿಯುತ್ತೆ.
ಹ್ಞೂ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ngm Pradeep Nagamangala. ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲ್ಲಂಗಡಿಗೆ ಡ್ರೋನಲ್ಲಿ ಔಷಧಿ ಹೊಡೆಸ್ತಾ ಇದ್ದೀನಿ. ಈ ಥರ ಆಗುತ್ತೆ. ಈ ಥರ ಔಷಧಿ ಹೊಡೆಯೋದ್ರಿಂದ ಔಷಧಿ ಸೇವ್ ಆಗುತ್ತೆ, ಆಮೇಲೆ ಕೆಲಸನೂ ಉಳಿಯುತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ngm Pradeep Nagamangala. ಈ ವಿಡಿಯೋನ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಕಲ್ಲಂಗಡಿಗೆ ಡ್ರೋನಲ್ಲಿ ಔಷಧಿ ಹೊಡೆಸ್ತಾ ಇದ್ದೀನಿ. ಈ ಥರ ಆಗುತ್ತೆ. ಈ ಥರ ಔಷಧಿ ಹೊಡೆಯೋದ್ರಿಂದ ಔಷಧಿ ಸೇವ್ ಆಗುತ್ತೆ, ಆಮೇಲೆ ಕೆಲಸನೂ ಉಳಿಯುತ್ತೆ.
ನೀನು ಯಾಕೆ ಬಂದಿಲ್ಲ?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ngm Pradeep Nagamangala.